ಆನೆಯನ್ನೇರಿಕೊಂಡು ಓದಿರೆ ನೀವು, ಕುದುರೆಯನ್ನೇರಿಕೊಂಡು ಓದಿರೆ ನೀವು, ಕುಂಕುಮ ಕಸ್ತೂರಿಯ ಪೂಸಿಕೊಂಡು ಓದಿರೆ ಅಣ್ಣ ಸತ್ಯ ನಿಲುವ ನರಿಯದೆ ಓದಿರಲ್ಲ. ಬಜೆಟ್ನಲ್ಲಿ ಸಾರಿಗೆ ನಿಗಮಗಳಿಗೆ ನೂರು ಬಸ್ಸುಗಳನ್ನು ಜಿಸಿಸಿಯ ಮೂಲಕ ಒದಗಿಸಲಾಗುವುದು ಎಂದು ಘೋಷಿಸಿ ಐದು ಲಕ್ಷದವರೆಗಿನ ಶೂನ್ಯ ಬಡ್ಡಿಯ ಮೇಲೆ ಸಾಲವನ್ನು ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕುಗಳಿಗೂ ವಿಸ್ತರಿಸಲಾಗುವುದು. ಇಷ್ಟೆಲ್ಲ ಆದ ಮೇಲೂ ನಿಮಗೆ ಬಜೆಟ್ ಬಗ್ಗೆ ಆಕ್ಷೇಪಗಳಿದ್ದರೆ ಅದು ರಾಜಕೀಯ ಪ್ರೇರಿತವಾದ ಆಕ್ಷೇಪಗಳೇ ಹೊರತು ಪ್ರಾಮಾಣಿಕ ಅಭಿಪ್ರಾಯಗಳಲ್ಲ. ಮಂಜೂರು ಮಾಡಬೇಕೆಂದು ಕೋರುತ್ತೇನೆ. ಏಯ್, ಯಾಕೆ ಬಿಟ್ರಿ ಇವ್ರಿಗೆ ವೇದಿಕೆ? ಯಾಕೆ ಬಿಟ್ರಿ? ಏಯ್, ಇದೇನ್ ಮಾಡ್ತಾರೆ ಇವರು? ಇಲ್ಲ ಕೆಲ್ಲಕ. ಬಜೆಟ್ನಲ್ಲಿ ಈ ಬಾರಿ ಅನೇಕ ಹೊಸ ಕ್ರಮಗಳು ಕಾರ್ಯಕ್ರಮ ಕಾರ್ಯಕ್ರಮಗಳನ್ನು ತಂದಿದ್ದೇವೆ. ಪಶುಪಾಲಕರ ಕುರಿ, ಮೇಕೆ, ಎತ್ತು, ಹಸು ಆಕಸ್ಮಿಕವಾಗಿ ಮೃತಪಟ್ಟರೆ ಪರಿಹಾರ ಧನ ಹೆಚ್ಚು ಮಾಡುವುದರಿಂದ ಹಿಡಿದು ಅನೇಕ ಕಲ್ಯಾಣ ಕ್ರಮಗಳನ್ನು ತಂದಿದ್ದೇವೆ. ಕೃಷಿ ಕ್ಷೇತ್ರಕ್ಕೆ ಕೊಡಲಾಗಿತ್ತು. ಈ ಅನೇಕ ಕಲ್ಯಾಣ ಕ್ರಮಗಳನ್ನು ತಂದಿದ್ದೇವೆ. ಕೃಷಿ ಕ್ಷೇತ್ರಕ್ಕೆ ಕೊಡಲಾಗಿದೆ. ಈ ಬಾರಿ ನಾವು ಸಮಗ್ರ ಕೃಷಿ ಕ್ಷೇತ್ರಕ್ಕೆ ಐವತ್ತೊಂದು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಕೋಟಿ ರೂಗಳನ್ನು ಕೊಟ್ಟಿದ್ದೇವೆ. ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಮಹಿಳಾ ಅಭಿವೃದ್ಧಿಗೆ ನಲವತ್ಮೂರು ಸಾವಿರದ ನೂರ ಎಂಬತ್ತೆಂಟು ಕೋಟಿ ಕೊಡಲಾಗಿತ್ತು. ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ತೊಂಬತ್ನಾಲ್ಕು ಸಾವಿರದ ಎಂಬತ್ನಾಲ್ಕು ಕೋಟಿ ಕೊಟ್ಟಿದ್ದೇವೆ. ಮಕ್ಕಳ ಬಜೆಟ್ಗಾಗಿ ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ನಲವತ್ ನಲವತ್ತು ಸಾವಿರದ ಒಂಬೈನೂರ ನಲವತ್ನಾಲ್ಕು ಕೋಟಿ ರೂಗಳನ್ನು ಕೊಡಲಾಗಿತ್ತು. ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಅರವತ್ತೆರಡು ಸಾವಿರದ ಕೋಟಿ ರೂಗಳನ್ನು ಕೊಟ್ಟಿದ್ದೇವೆ. ಇಷ್ಟೆಲ್ಲ ಆದ ಮೇಲೂ ನಿಮಗೆ ಬಜೆಟ್ ಬಗ್ಗೆ ಆಕ್ಷೇಪಗಳಿದ್ದರೆ ಅದು ರಾಜಕೀಯ ಪ್ರೇರಿತವಾದ ಆಕ್ಷೇಪಗಳೇ ಹೊರತು ಪ್ರಾಮಾಣಿಕ ಅಭಿಪ್ರಾಯಗಳಲ್ಲ. ಬಹುಶಃ ಜನರ ಅಭಿಪ್ರಾಯವೂ ಆಗಿರಬಹುದು. ಕಡೆಯದಾಗಿ ಆಮೇಲೆ ಒಂದು ಘೋಷಣೆಯನ್ನ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಬಜೆಟ್ನಲ್ಲಿ ಸಾರಿಗೆ ನಿಗಮಗಳಿಗೆ ನೂರು ಬಸ್ಸುಗಳನ್ನು ಜಿಸಿಸಿಯ ಮೂಲಕ ಒದಗಿಸಲಾಗುವುದು ಎಂದು ಘೋಷಿಸಲಾಗಿದೆ. ಇದನ್ನು ಪರಿಷ್ಕರಿಸಿ ರಾಜ್ಯದ ಸಾರಿಗೆ ನಿಗಮಗಳಿಗೆ ಎರಡು ಸಾವಿರ ಎರಡು ಸಾವಿರ ಹೊಸ ಬಸ್ಸುಗಳನ್ನು ಖರೀದಿಸಲಾಗುವುದು. ಇದಕ್ಕೆ ಬೇಕಾಗಿರುವ ಅನುದಾನವನ್ನು ಒದಗಿಸಲಾಗುವುದು. ಹೊಸ ಘೋಷಣೆ ಎರಡು, ಐದು ಲಕ್ಷದವರೆಗಿನ ಶೂನ್ಯ ಬಡ್ಡಿಯ ಮೇಲೆ ಸಾಲವನ್ನು ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕುಗಳಿಗೂ ವಿಸ್ತರಿಸಲಾಗುವುದು. ಇದರಿಂದ ಹೆಚ್ಚುವರಿ ರು ಮೂವತ್ತೆಂಟು ಖರ್ಚು ಆಗಲಿದೆ, ಮೂವತ್ತೆಂಟು ಕೋಟಿ ಖರ್ಚಾಗಲಿದೆ. ಆಮೇಲೆ ನಿಮ್ಮ ಹಿಂದಿನ ಆಡಳಿತಕ್ಕೆ ಕಡೆಯದಾಗಿ ಕಡೆಯದಾಗಿ ನಿಮ್ಮ ಹಿಂದಿನ ಆಡಳಿತಕ್ಕೆ ಕನ್ನಡಿಯಂತಿರುವ ಬಸವಣ್ಣನವರ ವಚನವನ್ನು ಓದಬೇಕೆನಿಸುತ್ತಿದೆ. ಆನೆಯನ್ನೇರಿಕೊಂಡು ಓದಿರೆ ನೀವು, ಕುದುರೆಯನ್ನೇರಿಕೊಂಡು ಓದಿರೆ ನೀವು, ಕುಂಕುಮ ಕಸ್ತೂರಿಯ ಪೂಸಿಕೊಂಡು ಓದಿರೆ ಅಣ್ಣ, ಸತ್ಯ ನಿಲುವ ನರಿಯದೆ ಓದಿರಲ್ಲ, ಸತ್ಯವ ನರಿಯದೆ ಓದಿರಲ್ಲ. ನಿಮಗೆ ಯಾವಾಗಲೂ ಮಂಜು ಕಣ್ಣುಗಳು. ಸೊ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸದಸ್ಯ ಸದನದ ಸದಸ್ಯರಲ್ಲಿ ಮನವಿ ಮಾಡ್ತೇನೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಆಯವ್ಯಯವನ್ನ ಸದನದ ಮುಂದೆ ಮಂಡಿಸಿದ್ದೇನೆ. ಒಟ್ಟು ಗಾತ್ರ ಖರ್ಚಾಗ್ತಕ್ಕಂಥದ್ದು ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ. ಅದಕ್ಕೆ ಅಂಗೀಕಾರ ಕೊಡಬೇಕು ಅಂತೇಳಿ ಮಾನ್ಯ ಎಲ್ಲ ಸದಸ್ಯರಲ್ಲಿ ಮನವಿ ಮಾಡ್ತೇನೆ. ಮಾನ್ಯ ಸಭಾಧ್ಯಕ್ಷರೇ, ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತಾರರಂದು ಕೊನೆಗೊಳ್ಳುವ ಆರ್ಥಿಕ ವರ್ಷದಲ್ಲಿ ಬರುವ ಅಭಿಯಾಚನೆಗಳ ಕ್ರಮಾಂಕ ಒಂದರಿಂದ ಹದಿನೈದು ಹಾಗೂ ಹದಿನೇಳರಿಂದ ಇಪ್ಪತ್ತೆಂಟು ಇವುಗಳಿಗೆ ಸಂಬಂಧಿಸಿದಂತೆ ಸಂದಾಯವಾಗುವ ವೆಚ್ಚಗಳನ್ನು ಭರಿಸಲು ಸರ್ಕಾರಕ್ಕೆ ರಾಜಸ್ವ ಖಾತೆಯಲ್ಲಿ ಹಾಗೂ ಬಂಡವಾಳ ಖಾತೆಯಲ್ಲಿ ಬೇಡಿಕೆಗಳ ಪಟ್ಟಿಯಲ್ಲಿ ನಮೂದಿಸಿದ ಮೊಬಲಿಗೆಗೆ ಮೀರದ ಮೊತ್ತವನ್ನು ಈ ಸಭೆಯು ಮಂಜೂರು ಮಾಡಬೇಕಾಗಿ ಬೇಡಬೇಕೆಂದು ಕೋರುತ್ತೇನೆ.
ತಗೊಳ್ಳಿ ತಗೊಳ್ಳಿ, ಎಲ್ಲ ತಗೊಳ್ಳಿ, ಎಲ್ಲ ತಗೊಳ್ಳಿ. ಮುಂದೆ ಬಂದ್ಬಿಡಿ, ಮುಂದೆ ಮುಂದೆ ಬಂದ್ಬಿಡಿ, ಮುಂದೆ ಸುರೇಶ ಮುಂದೆ ಬರ್.
ಇಪ್ಪತ್ತು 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 ಇಪ್ಪತ್ತು
ಏನ್ ಏನ್ ಕಟ್ ಹಾಕಿದ್ರಪ್ಪ ನೀವು?
ಸನ್ಮಾನ್ಯ ಅಧ್ಯಕ್ಷರೇ, ಇದು ಹನಿ ಹನಿ ಟ್ರ್ಯಾಪ್ನ ಮುಚ್ಚಾಕುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವೆಚ್ಚಕ್ಕಾಗಿ ಅನುದಾನಗಳನ್ನು ಪಡೆಯಲು ಬೇಡಿಕೆಗಳ ಪ್ರಸ್ತಾವವನ್ನು ಸಭೆಯ ಮತಕ್ಕೆ
ಮತ್ತು
ಬಿಲ್ಗೆ
ಹಾಕುತ್ತೇನೆ.
ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್,
ಅಪ್ರೋಪ್ರಿಯೇಷನ್ ಬಿಲ್
ಪ್ರಸ್ತಾವ ಹೀಗಿದೆ.
ನಾವು ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಏನು ಕೊಡ್ತಾ
ದಿನಾಂಕ ಮೂವತ್ತೊಂದು ಮೂರು
appropriation bill pass
ಇದ್ದೀರಾ,
ಇಪ್ಪತ್ತು ಇಪ್ಪತ್ತಾರರಂದು
ಆಗಬೇಕು.
ಅದನ್ನು ಕೂಡ ತಪ್ಪು.
ಕೊನೆಗೊಳ್ಳುವ ಆರ್ಥಿಕ ವರ್ಷದಲ್ಲಿ
ಮುಸ್ಲಿಮರ ಒಂದು
ಯಾಕೆ ಮಾಡಿದ್ರಿ ಇದನ್ನ?
ಬರುವ ಅಭಿಯಾಚನೆಗಳ
ನನಗೆ ಅರ್ಥನೇ ಆಗಲಿಲ್ಲ.
ಫೇವರ್ ಮಾಡಿ ಬಡ್ಜೆಟ್
ಏ ಸುನೀಲ್,
ಕ್ರಮಾಂಕ
ಅಲ್ಲಿರುವಂತ ಹಣ,
ನೀನು ಸ್ವಲ್ಪ
ಒಂದರಿಂದ
ಟ್ಯಾಕ್ಸ್ ಪೇಯರ್ಸ್
ಬುದ್ಧಿವಂತನಿದ್ದೀಯ.
ಹದಿನೈದು ಹಾಗೂ ಹದಿನೇಳರಿಂದ ಇಪ್ಪತ್ತೆಂಟರ ಇಪ್ಪತ್ತೆಂಟು ಇವುಗಳಿಗೆ ಸಂಬಂಧಿಸಿದಂತೆ ಸಂದಾಯವಾಗುವ ವೆಚ್ಚಗಳನ್ನು ಭರಿಸಲು ಸರ್ಕಾರಕ್ಕೆ ರಾಜಸ್ವ ಖಾತೆಯಲ್ಲಿ ಹಾಗೂ
ಹಣವನ್ನ ನಾಲ್ಕು ಪರ್ಸೆಂಟ್ ಕೊಡ್ತಾ ಇದ್ದೀರಾ, ಅದನ್ನು ಕೂಡ ದ್ರೋಹ ಬಗಿತಾ ಇದ್ದೀರಾ, ಕರ್ನಾಟಕಕ್ಕೆ ದ್ರೋಹ ಬಗಿತಾ ಇದ್ದೀರಾ. ಈ ಬಡ್ಜೆಟ್ ಅಲ್ಲಿ ನಾಲ್ಕು ಪರ್ಸೆಂಟ್ ಮುಸ್ಲಿಮರಿಗೆ ಘೋಷಣೆ ಮಾಡಿರುವಂತದ್ದು
ನನ್ನ ಭಾಷಣ ಇವನೇ ಮಾಡ್ಬಿಟ್ಟ
ಬಂಡವಾಳ ಖಾತೆಯಲ್ಲಿ
ಅಪರಾಧ. ಈ
ನನ್ನ ನಿನ್ನೆ.
ಬೇಡಿಕೆಗಳ ಪಟ್ಟಿಯಲ್ಲಿ ನಮೂದಿಸಿದ ಮೊಬಲಿಗೆ ಮೀರದ ಮೊತ್ತವನ್ನು ಈ ಸಭೆಯು ಮಂಜೂರು
ಅಪರಾಧವನ್ನ ರಾಜ್ಯದ ಜನ ವಿರೋಧ ಮಾಡ್ತಾರೆ. ಈ ಸಿಡಿ ಒಬ್ಬ ಸಚಿವರು ಒಬ್ಬ
ನೋಡು, ನೀನು ಹಿಂಗ್ ಮಾಡ್ತೀರಿ ಅಂತಲೇ
ಮಾಡುತ್ತದೆ.
ಸಚಿವರು
ನಾನು ಇದನ್ನ ತಯಾರು
ಪ್ರಸ್ತಾವದ
ಸಿಡಿಯನ್ನ
ಮಾಡ್ಕೊಂಡಿದ್ದವು.
ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ನನ್ನ ಮೇಲೆ ಆಗ್ತಾ ಇದೆ ಅಂತೇಳಿ ಇಲ್ಲ ಮಾಡ್ತಾ ಇದ್ದಾರೆ.
ಪ್ರಸ್ತಾವದ ವಿರೋಧವಾಗಿ ಇರುವವರು ಇಲ್ಲ ಎಂದು ಸೂಚಿಸಬೇಕು.
ನೀವು ಹಿಂಗ್ ಇವತ್ತು ಅಡ್ಡಿಪಡಿಸ್ತೀರಿ ಅಂತಲೇ.
ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸ್ತೇನೆ.
ಆ ಸರ್ಕಾರ ಜೋರ್ ಮಾಡ್ರಪ್ಪ, ಹೋಗಿ
ಪ್ರಸ್ತಾವ ಹೌದು ಪರವಾಗಿದೆ.
ಸಾರ
ಪ್ರಸ್ತಾವ ಹೌದು ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ.
ಹೋಗಪ್ಪ ಆಮೇಲೆ ಹೋಗ್ ಹೋಗು ಹೋಗ್ರಿ ಹೋಗ್ರಿ ಮೇಲೆ ಓಡ ಮಾಡೆ ಓಡು ಮೇಲೆ ಮೇಲೆ ಹೋಗು ಹೋಗಿ ಹೋಗಿ
ಮಾನ್ಯ ಸಭಾಧ್ಯಕ್ಷರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಮಾರ್ಚ್ ಮೂವತ್ತರಂದು ಕೊನೆಗೊಳ್ಳುವ ಆರ್ಥಿಕ ವರ್ಷದಲ್ಲಿ ಬರುವ ಪೂರಕ ಅಂದಾಜುಗಳ ಮೂರನೇ ಹಾಗೂ ಅಂತಿಮ ಕಂತು ಅಭಿಯಾಚನೆಗಳ ಕ್ರಮಾಂಕ ಒಂದರಿಂದ ಐದು, ಏಳು, ಹದಿನಾಲ್ಕು, ಹದಿನೇಳು, ಇಪ್ಪತ್ತೈದು, ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟಕ್ಕೆ ಸಂಬಂಧಿಸಿದಂತೆ ಸಂದಾಯವಾಗುವ ವೆಚ್ಚಗಳನ್ನು ಭರಿಸಲು ಸರ್ಕಾರಕ್ಕೆ
ಹೋಗಪ್ಪ. ಏಯ್ ವಿಪ್ಪು ಓಡೆ ನೀನು, ಏಯ್ ಏಯ್ ಓಡಿ ಓಡಿ. ನಾಲ್ಕು ನಾಲ್ಕು ಪರ್ಸೆಂಟ್ ಹಲಾಲ್ ಬಡ್ಜೆಟ್.
ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ಸಾಲಿನ ಪೂರಕ ಅಂದಾಜುಗಳ
ನಾಲ್ಕು ಪರ್ಸೆಂಟ್ ಹಲಾಲ್ ಬಡ್ಜೆಟ್ ಇದು. ಹಲಾಲ್ ಬಡ್ಜೆಟ್.
ಸರ್ಕಾರಕ್ಕೆ ರಾಜಸ್ವ ಖಾತೆಯಲ್ಲಿ ಹಾಗೂ ಬಂಡವಾಳ ಖಾತೆಯಲ್ಲಿ ಬೇಡಿಕೆಗಳ ಪಟ್ಟಿಯಲ್ಲಿ ನಮೂದಿಸಿದ ಮೊಬೈಲಿಗೆ ಮೀರದ ಮೊತ್ತವನ್ನು ಈ ಸಭೆ ಮಂಜೂರು ಮಾಡಬೇಕೆಂದು ಕೋರುತ್ತೇನೆ.
ಅಂತಿಮ ಕಂತು ಬೇಡಿಕೆಗಳ
ಏಯ್, ಯಾಕೆ ಬಿಟ್ರಿ ಇವ್ರಿಗೆ ಬೇಡಿಕೆ? ಯಾಕೆ ಬಿಟ್ರಿ? ಏಯ್, ಇದೇನ್ ಮಾಡ್ತಾರೆ ಇವರು?
ಆಕಾಶ ಕೊಡು,
ಇಲ್ಲ ಕೆಳಕ.
ತಗೊಳ್ಳೋಣ. ಆ ಸಿಡಿ ಕೊಡು, ಇದು ಕೊಡು.
ಏಯ್
ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಪೂರಕ ಅಂದಾಜುಗಳ ಮೂರನೇ ಹಾಗೂ ಅಂತಿಮ ಬೇಡಿಕೆಯ ಪ್ರಸ್ತಾವವನ್ನು ಸಭೆ ಮತಕ್ಕೆ ಹಾಕುತ್ತೇನೆ.
ಏ ಸೆಕ್ಯೂರಿಟಿ ಅವರೆಲ್ಲ ಬರ್ರಿ, ಇಳಿ ಸಾಕ್ರಿ. ಏಯ್, ಯಾವನೇ ಸೆಕ್ಯೂರಿಟಿ ಅವನು? ಇಳಿ ಇಳಿ ಕೆಳಗಡೆ,
ಪ್ರಸ್ತಾವ ಹೀಗಿದೆ: ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ಮಾರ್ಚ್
ಎಳ್ದಾಕ್ರಿ ಕೆಳಗಡೆ.
ಆರ್ಥಿಕ ವರ್ಷದಲ್ಲಿ ಬರುವ ಈ ಹಂತದ ಹಂತ
ಏಯ್, ಇಳಿ.
ಎಲ್ಲ ತೆಗೆದು ಒಟ್ಟಿಗೆ
ಒಂದರಿಂದ ಐದು, ಒಂದರಿಂದ ಐದು, ಏಳರಿಂದ ಹದಿನಾಲ್ಕು, ಹದಿನಾಲ್ಕು ಇಪ್ಪತ್ತೈದು, ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟಕ್ಕೆ ಸಂಬಂಧಿಸಿದಂತೆ ಸಂದಾಯವಾಗುವ ಮೊತ್ತಗಳನ್ನು ಭರಿಸಲು
ಕೊಡು, ಅವ್ರು ಕೊಡು, ತಂದು ಕೊಡು ಎಲ್ಲ. ಸ್ಪೀಕರ್ ಬೇಡ ಅಂತ ಅಂದ್ರಂತೆ.
ನೀ ನೀ ಎಲ್ಲಿ ನೀನ್ ಮಾತಾಡಕ್ ಕೂಡುದು, ನೀನ್ ಮಾತಾಡಕ್ ಕೂಡುದು ರೂಲ್ ಪ್ರಕಾರ ಆದ್ರೆ you ಕಾ you can't speak.
ಸರ್ಕಾರದ ರಾಜಸ್ವ ಖಾತೆಯಲ್ಲಿ ಹಾಗೂ ಬಂಡವಾಳ ಖಾತೆಯಲ್ಲಿ ಬೇಡಿಕೆಗಳ ಪಟ್ಟಿಯಲ್ಲಿ ನಮೂದಿಸಿದ ಮೊಬೈಲ್ಗೆ ಮೀರಿದ ಮೊತ್ತವನ್ನು ಸಭೆ ಮಂಜೂರು ಮಾಡುತ್ತದೆ.
ಏಯ್, ತಳ್ಳ್ರಿ ಕೆಳಗಡೆಗೆ.
ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ಆ ಯಾರು ಬೇಡ ಅಂದವರು?
ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು.
ಯಾಕೆ?
ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಏಯ್,
ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ.
ಯಾಕೆ? ಏ, ಕೆಳಗಡೆ ಇಳಿಸ್ರಿ.
ಈಗ ಕೆಲ ಕೆಲವು ಕೆಲ ಕೆಲ ಕೆಲವೋಗಿ ಬಿಲ್ ಪಾಸ್ ಆಯ್ತು, ಕೆಲವೋಗಿ
ಬಹಳ ಮೋಸ್ಟ್ ಅನ್ಫಿಟ್.
ಕೆಳಗೆ ಹೋಗ್ಬೇಕಾಗ್ತದೆ. ಆಯ್ತಪ್ಪ.
ಏಯ್, ಇಳಿಸ್ರಿ ಕೆಳಗಡೆ. ಏಯ್ ಏ ಇಳಿಯ ಕೆಳಗಡೆಗೆ.
ಈಗ
ತಳ್ಳಿಸ್ಕೋಬೇಕಾ? ಏಯ್, ಇಳಿಸ್ರಿ ಕೆಳಗಡೆಗೆ. ಏಯ್, ಇಳಿಸ್ರಿ ಒಂದ್ ಕೆಳಗಡೆಗೆ. ಏಯ್ ಏಯ್, ಇಳಿಸ.
ಈಗ.
ಏಯ್, ಏನು ಈಗ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.